Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾನು ನಮ್ಮ ಅಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ಪಾಪು ಅಲ್ಲೇ ಇದ್ದಾನೆ, ಅದಕ್ಕೆ ಕರ್ಕೊಬರೋಣ ಅಂತ ಹೋಗ್ತಾ ಇದ್ದೀನಿ.
ನಂಗೆ ಭಯ ಆಗ್ತದೆ, ಏನ್ ಮಾಡ್ಲಿ? ಮತ್ತೆ ಸುಮ್ಮನೆ ಇರ್ಬೇಕು. ನೀನು ಸುಮ್ಮನೆ ಇರ್ಬೇಕು ತಾನೇ? ನೀನೇ ತಾನೇ ಫಾರೆಸ್ಟ್ ಅಂತ ಕೇಳಿದ್ವು.
ಮನೆ ಹತ್ರ ಬಂದಿದ್ದೀನಿ. ನನ್ನ ನೋಡಿ ಅವನು ಯಾವ ಥರ ರಿಯಾಕ್ಟ್ ಮಾಡ್ತಾನೆ ಅಂತ ನೋಡೋಣ.
ಯಾರಿದು? ಓನು? ಮಮ್ಮಿ. ಕರೆಂಟ್ ಬಂದಿತ್ತಾ? ತೆಗಿ. ಹಂಗ್ ತೆಗಿಯ, ತೆಗಿಯ, ಎಳ್ಕ. ಎಲ್ಲಿ ಬಂದಿದ್ಯಾ ನೀನು? ಹ? ನನ್ನ ಬಿಟ್ಬಿಟ್ಟು ಎಲ್ಲ ಬಂದಿದ್ಯಾ? ಬಾ. ಚಿನ್ನಿ, ಏಯ್, ಬಾ, ಊರ್ಗ್ ಹೋಗೋಣ ನಾವು, ಊರ್ಗ್ ಹೋಗೋಣ ಬಾ. ಆಟೋ ಬಾಮ್ಮ.
ನಮ್ಮಮ್ಮಂಗೆ ಗೊತ್ತಿಲ್ಲ ನಾನು ಬಂದಿರೋದು. ನಮ್ಮಮ್ಮ ಆ ಕಡೆ ಬಟ್ಟೆ ಒಗಿತಾ ಇದ್ದಾರೆ. ಪಾಪು ಕರ್ಕೊಂಡೋಗೆ ಬಾ ಅಂತ ಹೇಳಿದರು. ನಾನು ಬರಲ್ಲ, ಕೆಲಸ ಇದೆ ಅಂತ ಹೇಳಿದ್ದೆ. ಅವರು ಮೇಲ್ ಮನೆ ಕಟ್ಟಿಸ್ತಾ ಇದ್ದಾರೆ, ಅದರಿಂದ ಸ್ವಲ್ಪ ಹಿಂಸೆ ಅವ್ರಿಗೆ. ಅದಕ್ಕೆ ಆ ಕಡೆ ಹೋಗಿ ಬಟ್ಟೆ ಒಗಿತಾ ಇದ್ದಾರೆ. ಫಸ್ಟು ಗ್ರೌಂಡ್ ಮಾತ್ರ ಇತ್ತು, ಈಗ ಫಸ್ಟು ಸೆಕೆಂಡ್ ಎರಡು ಫ್ಲೋರು ಕಟ್ತಿದ್ದಾರೆ. ಅದಕ್ಕೆ ನೀರಿನ ಟ್ಯಾಂಕ್ ಏನೂ ಇಲ್ವಲ್ಲ, ಅದಕ್ಕೆ ಆ ಕಡೆ ಹೋಗಿ ಬಟ್ಟೆ ಒಗಿತಾ ಇದ್ದಾರೆ ಅವರು.
ಎಲ್ಲಿಂದ ಬಂದೆ? ಕೆಲ್ಸದಿಂದ ಬಂದೆ. ಈಗ ಇಬ್ರು ಒಂದೇ ತಾವ ಹೋಗೋದಾ?
ಇಬ್ರು ಒಂದೇ ತಾವ ಹೋಗೋದು.
Hi guys, welcome back to
Chandrashekhar ಇವಳನ್ನ ಫಸ್ಟೇ ನೋಡಿದೀರಾ ಅನ್ಸುತ್ತೆ.
YouTube channel. ಚಾನೆಲ್ ನ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಬೆಲ್
ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ, ಫಸ್ಟ್ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ.
Thank you, my dear sister.
ಇವರಿಬ್ಬರು ನನ್ನ ತಂಗಿದಿರು, ಅಂದರೆ ನಮ್ಮ ಚಿಕ್ಕಮ್ಮನ ಮಕ್ಕಳು. ಅವರು ಇಲ್ಲೇ ಬೈಕ್ ನಿಲ್ಲಿಸ್ಬಿಟ್ಟು ಹೋಗಿರ್ತಾರೆ. ಅದಕ್ಕೆ ಕೆಲಸದಿಂದ ಬಂದು ಹಿಂಗೆ ಹಿಂಗೆ ತೊಗೊಂಡು ಹೋಗ್ತಾರೆ. ಅವರು ಇಲ್ಲೇ ಹತ್ರನೇ ಇರೋದು, ಎಲ್ಲ ಹತ್ತತ್ರನೇ ಇದ್ದಾರೆ ನಮ್ಮ ಚಿಕ್ಕಮ್ಮ ದೊಡ್ಡಮ್ಮ ಎಲ್ಲ.
ಬಾ, ಒಳಗಡೆ ಹೋಗುವಂತೆ. ಹೆಂಗೈತ್ ಕೆಲಸ, ಮಾಡ್ಬೋದಾ? ಹಾ.
ಇಲ್ಲಿ ಅಮ್ಮ ಮಗ ಜಗಳ ಆಡ್ತಾ ಇದ್ದಾರೆ. ಯಾವುದೋ ವಿಷಯಕ್ಕೆ ನಮ್ಮ ಅಕ್ಕ ಬೈದ್ಬಿಟ್ಟಿದ್ದಾಳೆ ಅವನ್ನ. ಅವನಿಗೇನಾದರೂ ಕೋಪ ಬಂದಾಗ ಅವ್ರ ಅಮ್ಮನ ಸಮಾಧಾನ ಮಾಡಬೇಕು. ಅವ್ರ ಅಮ್ಮ ಏನಾದರೂ ಅವನ್ನ ಬೈದಾಗ ಅವ್ನು ಮುತ್ತು ಕೊಟ್ಟು ತಬ್ಕೊಂಡು ಸಮಾಧಾನ ಮಾಡಿದ್ರೇ ಅವನು ಸುಮ್ಮನೆ ಆಗೋದು.
ಸಮಾಧಾನ ಆಗ್ಬೇಡ ಕಣೆ ನೀನು.
ಇಲ್ಲಾಂದರೆ ಮತ್ತೆ ಹಂಗೆ ಆಡ್ತಾನೇ ಇರ್ತಾನೆ.
ಓ ಏನ?
ಹೌದು, ಸುಮ್ಮನೆ ಹೋಗಿ ಅವಳಿಗೆ ಮಾಡಕ್ ಹಂಗೆ.
ಹಾ ಅಪ್ಪಯ್ಯ, ಆ ಹೇಳ್ತಾ ಇದೀಯಾ?
ಆಟ ಆ ಆ ಅಂತ.
ಇಷ್ಟೇ ಇಷ್ಟೇ.
ಮೇಲೆ ಹಾಕ್ರಿ ಅವ್ರಿಗೆ.
ಓ, ಇನ್ನೊಬ್ಬರು ಬಂದ್ರು.
ಅವ್ರು ಸಮಾಧಾನ ಆದ್ಮೇಲೆ ಬಂದಿದ್ದು ನಿಧಾನಕ್ಕೆ. ನಿಮಗೂ ಎಲೆ ತಗೋರೋಗ್ ಎಲೆ.
ಬೆಳಗ್ಗೆ ವೀಡಿಯೋ ಹಂಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮತ್ತು ಟಿಫನ್ಗೆ ಅಮ್ಮ ಪಲಾವ್ ಮಾಡಿದರು. ಸರಿ, ಅಪ್ಪ ಡ್ಯೂಟಿಗೆ ಹೋಗಬೇಕು, ನನಗೆ ಹಾಕ್ಕೊಡು ಅಂತಂದರು. ಹಂಗೆ ಮಕ್ಕಳೆಲ್ಲ ಕುತ್ಕೊಂಡು ತಿಂತಾ ಇದ್ದಾರೆ ಜೊತೇಲೆ.
ಅಪ್ಪ ನಾನು ನಿಜ.
ಮನ್ವಿಕಾ, ಮನ್ವಿಕಾ, ಮನ್ವಿಕಾ ಅಲ್ಲ, ಮನ್ವಿಕಾ.
ಇಲ್ಲಡು ಮನ್ವಿಕಾ.
ಹಲೋ.
ಇವಳ ಹೆಸ್ರೇನಪ್ಪ? ಇವಳ ಹೆಸ್ರೇನಪ್ಪ? ಕುಚ್ಚಿ ಅಂತ.
ಮುಯ್ಯ ಮುಯ್ಯ.
ಓ ಮಿಯಾ, ಮಿಯಾ. ಇವಳ ಹೆಸರು?
ಅಣ್ಣ.
ಇವಳ ಹೆಸರು? ಇವಳ ಹೆಸರು?
ಬುಯ್ಯ.
ಇವರು ನನ್ನ ನಾದಿನಿ ಮಕ್ಕಳು. ಒಬ್ಳ ಹೆಸ್ರು ಮನ್ವಿಕಾ, ಇನ್ನೊಬ್ಳ ಹೆಸ್ರು ಭುವಿಕಾ ಅಂತ. ಅವನಿಗೆ ಮನ್ವಿಕಾ ಭುವಿಕಾ ಅನ್ನೋಕೆ ಬರಲ್ಲ, ಅದಕ್ಕೆ ಮುಯ್ಯ ಬುಯ್ಯ ಅಂತ ಹೇಳ್ತಾನೆ.
ಯಾವಾಗ ಹೋಯ್ತೀಯ ನಿಮ್ಮ ಮನೆಗೆ?
ಒಂದು ಗಂಟೆ.
ಚೆನ್ನಾಗೈತಾ? ನಾನೇ ಮಾಡಿದ್ದು. ಇನ್ನೇನು?
ನಮ್ಮಮ್ಮ ಮಾಡಿದ್ದು, ಹೆಸರು ಅವಳದು.
ಇಲ್ಲ ಫ್ರೆಂಡ್ಸ್, ನಮ್ಮಮ್ಮ ಬರೀ ತರಕಾರಿ ಎಲ್ಲ ಒಗ್ಗರಣೆ ಹಾಕಿದ್ರು, ನಾನೇ ಮಸಾಲೆ ಎಲ್ಲ ರುಬ್ಬಿ ಹಾಕಿದ್ದು.
ಮಸಾಲೆ ಜಾರ್ಗೆ ಯಾರು ಹಾಕಿದ್ದು ಎಲ್ಲ?
ಇವಳು ಅಕ್ಕಿ ಹಾಕಿದ್ದು.
ಏ, ನಾನು ಅಕ್ಕಿನೂ ಹಾಕಿಲ್ಲಪ್ಪ, ತಿರುಗಿಸಿದಷ್ಟೆ. ಚೆನ್ನಾಗೈತೆ.
ಇವತ್ತೊಂದು ಗಂಟೆಗೆ ನಮ್ಮ ಮನೆಗೆ ಹೋಯ್ತೀವಿ ನಾವು.
ಅವರ ಅಯ್ಯಪ್ಪ ಸ್ವಾಮಿಗೆ ಹೋಗಿದ್ದಾರೆ. ಇಲ್ಲಿ 1 ಗಂಟೆಗೆ ಬರ್ತಾರೆ. ಇಲ್ಲಿಂದ ಹಿಂಗೆ ಹೊರಡ್ತೀವಿ. ಇವರು ಮಂಡ್ಯ ಹೋಗ್ಬೇಕು, ನಾವಿಲ್ಲೇ ಬನ್ನೇರುಘಟ್ಟ ರೋಡು.
ನಾವು ಎಲ್ಲರೂ ಹೊರಗಡೆ ನಿಂತಿದ್ದೀವಿ. ನನ್ನ ಮಗ ಒಳಗಡೆ ಬಂದ್ಬಿಟ್ಟು ಸೋಫಾ ಮೇಲಿಂದ ಫ್ರಿಜ್ ಮೇಲೆ ಹತ್ಬಿಟ್ಟು ಕುಂಕುಮ ಇಟ್ಕೊತಾ ಇದ್ದಾನೆ. ನಾವು ಎಲ್ಲೋದ ಅಂತ ನೋಡಿದ್ರೆ ಅವನು ಇಲ್ಲಿ ಫ್ರಿಜ್ ಮೇಲೆ ನಿಂತ್ಕೊಂಡಿದ್ದಾನೆ. ಹೆಂಗೋ ಇಳೀತೀಯ, ಇಳಿಯೋ ಬಿದೋಯ್ತೀಯ ಅಂತಂದು ನೀಟಾಗಿ ಇಳ್ಕೊಂಡು ಬರ್ತಾ ಇದ್ದಾನೆ. ನಾನು ನಿನ್ನೆ ನಮ್ಮ ಮನೇಲಿ ಚಕ್ಲಿ ಮಾಡಿದ್ದೆ, ಇನ್ನೂ ಸ್ವಲ್ಪ ಹಸಿಟ್ಟಿತ್ತು ಅಂದ್ಬಿಟ್ಟು ಇಲ್ಲಿ ಮಾಡ್ಕೊಳ್ಳೋಣ ಅಂತ ಎತ್ಕೊಬಂದಿದ್ದೆ. ಅದು ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಟಿರೋದ್ರಿಂದ ಗಟ್ಟಿಯಾಗ್ಬಿಟ್ಟಿತ್ತು. ಅದನ್ನು ನಮ್ಮ ಅಕ್ಕ ಗಟ್ಟಿಯಾಗಿದೆಯಾ ಅಂತ ರಿಯಾಕ್ಷನ್ ಮಾಡಿ ತೋರಿಸ್ತಾ ಇದ್ದಾಳೆ. ನಾನು ಬಂದಾಗಿಂದ ಏನು ಮಾಡ್ತಾಯಿದ್ದಾರೆ ಮೇಲೆ ಅಂತ ನೋಡಿರಲಿಲ್ಲ, ಅದಕ್ಕೆ ನೋಡೋಣ ಅಂತ ಬರ್ತಾ ಇದ್ದೀನಿ. ಟೈಲ್ಸ್ ಹಾಕ್ತಾ ಇದ್ದಾರೆ.
ಹಾಯ್. ಯಾರ್ದಿದು ಮನೆ?
ಮಮ್ಮಿ.
ಯಾರ್ದಿದು ಮನೆ? ಯಾರ್ದು?
ಅದು.
ಆಟೋದು. ಇವನು ನಮ್ಮ ಅಪ್ಪನ ಆಟೋ ಅಂತ ಕರೀತಾನೆ, ಯಾಕಂದ್ರೆ ಅವ್ರು ಆಟೋ ಓಡಿಸ್ತಾರೆ. ಅದರಿಂದ ನಮ್ಮ ಅಕ್ಕನ ಮಕ್ಕಳೆಲ್ಲ ಆಟೋ ಅಪ್ಪ ಅಂತಾರಲ್ವಾ, ಇವನು ಆಟೋ ಆಟೋ ಅಂತಾನೆ. ಹಾ, ಬಾತ್ರೂಮ್ ಎಲ್ಲ ಫಿನಿಶ್ ಮಾಡಿದ್ದಾರೆ ಟೈಲ್ಸ್ಗಳು. ಈಗ ಕೆಳಗಡೆ ಹಾಕ್ತಾ ಇದ್ದಾರೆ. ಇದು ಸೆಕೆಂಡ್ ಫ್ಲೋರು. ಫಸ್ಟ್ ಮೊದಲು ಗ್ರೌಂಡ್ ಫ್ಲೋರ್ ಮಾತ್ರ ಇತ್ತು, ಈಗ ಫಸ್ಟು ಸೆಕೆಂಡ್ ಎರಡು ಕಟ್ತಿದ್ದಾರೆ ಮೇಲ್ಗಡೆ. ಸೆಕೆಂಡ್ ಫ್ಲೋರಲ್ಲಿ ನಾವಿರಕ್ಕೆ ಮಾಡ್ಕೊಂಡಿದ್ದಾರೆ. ಇದು ಬಾಲ್ಕನಿ. ಸೆಕೆಂಡ್ ಫ್ಲೋರಲ್ಲಿ ಮಾತ್ರ ಬಾಲ್ಕನಿ ಇರೋದು. ಇದು ನಮ್ಮಮ್ಮ ಅವ್ರ ಮನೆ ದೇವರು ಆಂಜನೇಯ. ಅದಕ್ಕೆ ಟೈಲ್ಸಲ್ಲೇ ಅವ್ರು ಆಂಜನೇಯನ ಹಾಕ್ಸ್ಬಿಟ್ಟಿದ್ದಾರೆ. ನಡಿಪ, ಬೇಡ ಮೇಲ್ಗಡೆ ಗಲೀಜು ಬ್ಯಾ. ನಡಿಪ, ನಡಿ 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 ನಡಿ, ಓಡು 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 ಓಡು. ಹಿಡ್ಕ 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 ಹಿಡ್ಕ. ನಡಿ ಮಗನೇ, ಸ್ನಾನ ಮಾಡ್ಕೊ ಬಾ, ಕೈ ಕೊಡು, ಹಿಡ್ಕ ಹಿಡ್ಕ.
ಈಗ ಇವರು ಬಂದಿದ್ದಾರೆ, ನಾವು ಎಲ್ಲ ರೆಡಿಯಾಗಿದ್ದೀವಿ. ಸರಿ, ಹಿಂಗೆ ಹೊರಡೋಣ ಅಂತ ಹೇಳ್ತಾ ಇದ್ದಾರೆ. ಈ ವಿಡಿಯೋ ಹಂಗೆ ಕಂಟಿನ್ಯೂ ಆಗುತ್ತೆ. ಈ ವಿಡಿಯೋ ನೆಕ್ಸ್ಟು ನಾನು ಇನ್ನೊಂದು ವಿಡಿಯೋದಲ್ಲಿ ಹಾಕ್ತೀನಿ. Thank you for watching. Bye bye.